ಅಣ್ಣ ನಿಮ್ಮವ ನಿಮ್ಮವಲ್ವಾ?
ನಮ್ಮವಲ್ಲ.
ನೋಡಿ ವೀಕ್ಷಕರೇ, ಇವ ಈ ವಾರ ಒಳ್ಳೊಳ್ಳೆ ಉತ್ತಮವಾದ ಕರುಗಳು ಬಂದಿದ್ದಾವೆ. ಕರುಗಳು ಜಾಸ್ತಿ ಇದ್ದಾವೆ ನೋಡಿ, ತೋರಿಸ್ತಾ ಇದ್ದೀನಿ. ಎಲ್ಲ ಬರೀ ಕರುಗಳೇ ಜಾಸ್ತಿ ಇದ್ದಾವೆ, ಸಾಕೋ ಕರುಗಳು
ಇವನು ಮೆಳೆ
ನೋಡಿ. ಅಲ್ಲೆಲ್ಲ ಅವೆಲ್ಲ ಬರೀ ಕರುಗಳೇ ಇರೋದು.
ಅಣ್ಣ, ನೀ ತಾಂಡ್ ಸಾಕು ಹೋಗು. ನೋಡಿ, ಹೇಳ್ತಾ ಇದೀವಿ ತಿಟ್ಟವೆ ಅಂತ ಹೇಳ್ಕೊಬೇಡ. ಒಂದ್ ನಾವು ಅವ್ ಬೆಲೆ ಎಷ್ಟೈತೆ ನನ್ಗೆಲ್ಲ ಹೇಳಕ್ಕಾಗಲ್ಲ, ನಿಮ್ಗೆಲ್ಲ ಹೇಳಕ್ಕಾಗಲ್ಲ, ಹಂಗೂ ಬೆಲೆ ಐತವೆ.
ನಾನು ನಿಮ್ಮವನಣ್ಣ?
ನಾನು ನೀನ್ ಬಂದ್ಮೇಲೆ ನೀನ್ ಯಾವ ತರ ಅಣ್ಣ ನಮಗೆ ಬನ್ನಿ ಕೊಡ್ರಿ.
ಹ್ಞೂ ಹ್ಞೂ ನೀವಾ? ಹಾಂ ಹೇಳಿ ಹೇಳಿ, ಏನು ಹೇಳಿದ್ರ?
ಇದಾಯ್ತಾ?
ಅದೇ ಅಣ್ಣ, ಅವರು ಹೆಂಗ್ ಕೇಳಿದ್ರು, ಅವರು ಹಿಂಗ್ ಕೇಳಿ ಬರಾಬರಿ ಮ್ಯಾಲೆ ಹಿಂಗ ಅವ್ರು ಕೇಳ್ತಿಲ್ಲ ಅಂದ್ರೆ ನಾನು ಹಿಂಗೆ ಹೇಳಿದ್ದೀನಿ.
ನಿಂದ ಹೇಳ್ಬಿಡು.
ನಾನು ನಿಮ್ಮವ ಏನು ಹೇಳ್ತಿದ್ರ? ಎಪ್ಪತ್ತೈದು ಸಾವಿರ. ವರಿಗಳ ಯಾವೂರು? ಲಕ್ಷ್ಮೀಪುರ. ನಿಮ್ಮ ಹೆಸರು? ಪ್ರದೀಪ್ ಅಂತ. ಲಕ್ಷ್ಮೀಪುರ. ಎಪ್ಪತ್ತೈದು ಸಾವಿರ ಹೇಳ್ತಾವ್ರೆ ನೋಡಿ. ವರಿಗಳಲ್ವಾ? ನಿಮ್ದು ಆಯ್ತು ಮೇಡಮ್ ಕರ ಅಲ್ವಾ?
ನಮ್ಗೆ ಯಾಕೆ ಹೇಳ್ತಿ ಕತೆ?
ಇನ್ನು ಏನು ಅಲ್ಲಿ ಮಾಡಿಲ್ವಾ?
ಇನ್ನೂ ಮಾಡಿಲ್ಲ ಸರ್.
ಹಾಂ. ಏಯ್ ಇರ,
ರಾಮರಾಜ್ ಎಲ್ಲ ಊಟಕ್ಕೆ ಬಂದು ಒಂದ್ ಗಂಟೆ ಹೊತ್ತಿಗೆ
ಏನು ಏನು ಹೇಳಿದ್ರ?
ಬಾರಣ ಗೌಡ ಏನು ನೋಡ್ಬಿಡ ಅಣ್ಣ. ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರನಾ?
ಹ್ಮ್ ಓರಿ ಓರಿ ಕೂಟಿದ್ದಂಗ ಬನ್ನಿ.
ಹಾಂ ಹಾಂ.
ಏನು ನೋಡ್ಬಿಡ ಬಿಡು.
ಏ ಇದಕ್ಕ ಬರದೇ ನಾನು ಬಸ್ಕೇರಿಗೆ ಹೋಯ್ತಾರೆ ಅನ್ಬಿಟ್ಟು ನಾನು ಯಾರಿಗೂ ಹೇಳಿಲ್ಲ. ಬಾಜು ನಾನು ಊರಲ್ಲಿ ಹೊಸ್ಕೆರೆ ಹತ್ರ ಇಲ್ಲಿ ಕೊಡ್ಬಿಟ್ಟು ಅಲ್ಲಿಗೆ.
ಸಮಯ ಸ್ನೇಹಿತರು ಬಂದವನೆ ದೂರದಿಂದ, ಒಂದು ವಿಡಿಯೋ ಮಾಡಿಬಿಡಿ ಹೇಳ್ತೀನಿ.
ಏ ಸ್ವಾಮಿ, ಮೊನ್ನೆ ಚೇಳೂರಿನಲ್ಲಿ ಅಬ್ಸೆಂಟ್ ಆಗಿದ್ದೆ, ಬಾರ ಇಲ್ಲಿ. ಚೇಳೂರು ಜಾತ್ರೆಲ್ಲ ನೀನು ಅಬ್ಸೆಂಟ್ ಆಗಿದ್, ಬಾ ಇಲ್ಲಿ. ಸಣ್ಣ ಆಗ್ತಾ ಇದೆಯಾ?
ಅಣ್ಣ ಏನು ಹೇಳ್ತಿದ್ರಾ?
ಇವಕ್ಕೆ ಎಪ್ಪತ್ತೆಂಟು ಹೇಳ್ತೀನಿ ಅಣ್ಣ.
ಎಪ್ಪತ್ತೆಂಟು ಸಾವಿರ.
ನೋಡಿ ಸರ್, ಪಾಂಡವಪುರದ ಹತ್ರ ನರಳ್ಳಿ ಅಂತ, ಹಾ ಸ್ವಾಮಿಗೌಡ ಅಂತ ಇತ್ನು.
ಹಾಂ, ನರಳ್ಳಿ. ಹಾಂ ಹಾಂ, ಸ್ವಾಮಿಗೌಡ. ಹಾಂ
ಇವು ಸದಾ ಪಾಪ ಅಣ್ಣ ತಮ್ಮಂದ್ರು ಇಬ್ರು ವ್ಯಾಪಾರ ಮಾಡ್ತಾರೆ.
ಹಾಂ ಹಾಂ
ಏನ್ ಸರ್, ವರ್ಷ ಪೂರ್ತಿ ವ್ಯಾಪಾರ ಮಾಡಿ ರೈತರಿಗೆ hallikar ದನ ಕೊಟ್ಟು ಏನೋ ಇರೋದ್ರಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸ್ವಾಮಿ.
ಹಾಂ
ರೈತರು ಅಂದ್ರೆ ರೈತರೇ, ರೈತರಿಗಾಗಿ ಅವ್ರೇನೋ ಸ್ವಲ್ಪ ಈ hallikar ಉಳಿಸಿ ಬೆಳೆಸೋದಕ್ಕೆ ಇದು ಮಾಡ್ತಾ ಇದ್ದಾರೆ.
ಹಾಂ,
ಚೇಳೂರು ಜಾತ್ರೆಯಲ್ಲಿ ಇವರು ಕೂಡ ನಾನೊಂದು ಸನ್ಮಾನ ಮಾಡ್ಬೇಕಾಯ್ತು, ಇವರು ಕಾರಣಾಂತರದಿಂದ ಬರಲಿಲ್ಲ. ಆದ್ರಿಂದ ಆ ಒಂದು ಸನ್ಮಾನ ಈ ಮುಖಾಂತರ ಈ ಜೋಡುಗಟ್ಟಿಯಲ್ಲಿ ಇವರಿಗೆ ಸಲ್ಲಲಿ.
ಆಯಿತು, ಓಕೆ.
ಅದರಿಂದ ಇಷ್ಟಾಗಿ ನಮಗೆ ನೋಡಿ ನಮ್ಮ ಈರಪ್ಪ ರೆಡ್ಡಿ ಅಂತ ಆಂಧ್ರದಿಂದ ಬಂದಿದ್ದಾರೆ.
ಹಾಂ ಹಾಂ ಹಾಂ,
ಇವರು ಕೂಡ hallikar ಪ್ರೇಮಿ ಪೋಷಕ.
ಹ್ಞೂ
ಅದರಿಂದ ನೋಡಿ ಸರ್, ಅವರು ಅವ್ರು ಮಾತಾಡ್ತಾರೆ.
ಹ್ಞೂ
ಹೇಳ್ತಣ.
ಅವರ ಒಂದು ಆಂಧ್ರ ಒಂದು ಇದನ್ನ ತಿಳ್ಕೊಳ್ಳಿ.
ಹ್ಞೂ.
ನಮ್ಮ ವಿಡಿಯೋಕ್ಕೆ ಅನೇಕ ಜನ ನೋಡ್ಲಿ, ಪಾಪ ವ್ಯಾಪಾರಗಾರ ದೂರದಿಂದ ಬಂದಿದ್ದಾರೆ, ಇಂಥವ್ರು ಬಂದಿದ್ದಾರೆ ಅಂತಂದ್ಬಿಟ್ಟು ನಿಮ್ಮ ವಿಡಿಯೋ ಮುಖಾಂತರ ಎಲ್ರಿಗೂ ಕಾಣಿಸ್ಲಿ ಸ್ವಾಮಿ. ಹೇಳ್ ರೆಡ್ಡಿ, ನಿನ್ನಲ್ಲಿಬ್ಬರ ಜೋಡಿಗಟ್ಟಿಗೆ ಬಂದಿದ್ಯಾ?
ನಿಮ್ಮ ಹೆಸರು?
ಇಲ್ಲ ಸರ್, ನಮ್ಗೆ ಬಿತ್ತನೆ ಮರಿ ಬೇಕಾಗಿತ್ತು. ನಮ್ಗೆ ಯಾವುದು ಸಿಗ್ತಾ ಇಲ್ಲ ಇಲ್ಲಿ.
ಬಿತ್ತನೆವರಿ ಬೇಕಾಯ್ತು. ಹಾಂ ಹಾಂ ಹ್ಞೂ ಹಾಂ ಹಾಂ
ಇನ್ನು ಬೇರೆ ಎಲ್ಲಾದರೂ ನೋಡಬೇಕು. ನಾವು ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಅಲ್ಲಿಂದ ಬಂದಿದ್ದೀವಿ ಸರ್.
ಹಾಂ
ಈರಪ್ಪ ರೆಡ್ಡಿ ಅಂತ ಹೆಸರು
ಈರಪ್ಪ ರೆಡ್ಡಿ ಜಿ ಆರ್.
ಎರಡ್ ಕಡೆನ ಆಯ್ತಾ ನೋಡೋಣ.
ಮುಗಿದೆ ಸ್ವಾಮಿ.
ಹಾಂ
ನಿಮ್ಮ ವಿಡಿಯೋಗೆ ಧನ್ಯವಾದಗಳು.
ಹಾಂ
ನಿಮಗೂ ದೇವ್ರು ಒಳ್ಳೇದು ಮಾಡಲಿ.
ಹಾಂ
ನಮ್ಮ ಮೋಹನ್ ಸಾಹೇಬರು ನೂರು ವರ್ಷ ಬಾಳಿ ಬದುಕಲಿ ಅಂತ ನಿಮ್ಮನ್ನ ಜೋಡಗಟ್ಟೆ ಜಾತ್ರೆಯಲ್ಲಿ ಬೀಳ್ಕೊಡ್ತಾ ಇದೀವಿ ಸ್ವಾಮಿ.
ಹಾಂ, ಓಕೆ, ಒಳ್ಳೆಯದು
ನಮಸ್ಕಾರ. ಹ್ಮ್ ನಿನಗೂ ಒಂದು ಆಗ್ತಾ ಇತ್ತು. ಅಯ್ಯೋ, ನಮಸ್ಕಾರ ಸರ್.
ಸರ್. ನಮಸ್ಕಾರ.
ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ. ಯಾವಾಗ ಬಂದ್ರಿ?
ನಾವು ರಾತ್ರಿ ಬಂದಿರಿ ಸರ್.
ರಾತ್ರಿ ಬಂದ್ರಿ.
ಹೌದು ಸ್ವಾಮಿ, ಹೋಳಿಗೆ ತಗೊಳ್ಬೇಕು ಸರ್.
ವರಿಗಳು ತಗೊಳಕ್ಕೆ ಬಂದ್ರಾ? ಕರುಗಳು ವರಿ.
ಬಂದಾಗೆಲ್ಲ ಸಂತೆ ಇರ್ಬೋದು ಅಥವಾ ಜಾತ್ರೆ ಇರ್ಬೋದು, ಒಂದು ಜೊತೆ ತಗೊಂಡೋಗೋದು ನನ್ನ ಒಂದು ಇದು ಸರ್.
ಹಾಂ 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 ಹಾಂ
ಹೇಳ್ತೀನಿ ಕೂಡ, hallikar ತಳಿ ಸಾಕೊಳ್ರಿ, ನೀವೆಲ್ಲ ಶ್ರೀಮಂತರಾಗ್ತೀರಿ ಅಂತ ರೈತರಿಗೆಲ್ಲ ಹೇಳ್ತಾ ಇದ್ದೀನಿ.
ಹಾಂ ಹ್ಞೂ
ಯುವಕರು ಜಾಸ್ತಿ ಮುಂದುವರೆದು ಬಿಟ್ಟಿದ್ದಾರೆ ಈಗ.
ಹ್ಞೂ
hallikar ಭಾರಿ ಕ್ರೇಜ್ ಆಗಿದೆ ಸ್ವಾಮಿ. ಬೆಳೆಸ್ರಿ ಉಳಿಸ್ರಿ ಅಂತ ನಾನು ಪ್ರಚಾರ ಮಾಡ್ತಾ ಇದ್ದೀನಿ.
ಹ್ಞೂ
ಸಂತೆ ಸಂತೆಗೆ ಹೋಗ್ತಾ ಇದ್ದೀನಿ, ಜಾತ್ರೆ ಜಾತ್ರೆಗೆ ಹೋಗ್ತಾ ಇದ್ದೀನಿ.
ಹ್ಞೂ
ಮೇಲಾಗಿ ನಮ್ಮ ಶಶಿ ಕುಮಾರ್ ಇವರು, ದಿಲೀಪ್ ಕುಮಾರ್ ಇವರು ಮಹಾರಾಷ್ಟ್ರದ ಒಂದು ವ್ಯಾಪಾರದ ವಹಿವಾಟಿನಲ್ಲಿ ಇವರು ಪ್ರಮುಖರು.
ಹ್ಞೂ ಹಾಂ ಹಾಂ, ದಿಲೀಪ್ ಕುಮಾರ್ ಹ್ಞೂ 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 ನಮಸ್ಕಾರ.
ಇವರು ನಮಗೆ, ಇವರ ಸುತ್ತಮುತ್ತಲವರೆಲ್ಲ ನಮಗೆ ಆತ್ಮೀಯರು ಕೂಡ.
ಹಾಂ
ಇವತ್ತಿನ ದಿವಸ ನೋಡಿ ಇದು ವ್ಯಾಪಾರ ಮಾಡಬೇಕು, ಅವ್ರನ್ನೇ ಕರ್ಕೊಂಡು ಬಂದಿದ್ದೀನಿ.
ಹಾಂ ಹಾಂ
ಅದರಿಂದ ನೋಡಿ ಸರ್, ಜೋಡಗಟ್ಟೆ ಜಾತ್ರೆಗೆ ನಾವು ಬಂದಿದ್ರಿಂದ ಯಾವುದೋ ಒಂದು ಕೊಂಡ್ಕೊಂಡು ರೈತರಿಗೆ ಒಂದು ಉತ್ಸಾಹ ತೋರಿಸ್ಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ಬಂದಿದ್ದೀನಿ ಸ್ವಾಮಿ.
ಹ್ಞೂ ಹ್ಞೂ ಒಳ್ಳೇದು ಒಳ್ಳೇದು. ಒಳ್ಳೆ ಓರಿಗಳು ತಗೊಳ್ಳಿ, ರೈತರಿಗೆ ಉತ್ತಮ ಒಂದು ಮಾಹಿತಿಯನ್ನು ಕೊಡಿ.
ಹೌದು ಸ್ವಾಮಿ, ಹೌದು ಸರ್,
ನಿಮ್ಮಿಂದ ನಾನಾ ರೈತರುಗಳು ಉತ್ತೇಜನದಿಂದ ಸಾಕಷ್ಟು ಹಳ್ಳಿಕಾರನ್ನ ಉಳಿಸ್ಲಿ, ಬೆಳೆಸ್ಲಿ.
ಉಳಿಸ್ಬೇಕು ಸರ್.
ಹಾಂ ಹಾಂ
ಅದರಿಂದ ನೋಡಿ, ನಾನು ಆಲ್ರೆಡಿ ನನ್ನ ನಂಬರ್ ಎಲ್ಲ ಎಲ್ರಿಗೂ ಗೊತ್ತಿರೋದು ನಮ್ಮ ರಾಜ್ಯದಲ್ಲಿ double nine double zero three zero one nine seven six.
ಹಾಂ ಹಾಂ ಹಾಂ
ನಮ್ಮದು ಸಂತೆಕಲ್ಲಳ್ಳಿ.
ಹಾಂ ಹಾಂ
ನೋಡಿ, ನಿಮಗೂ ಕೂಡ ನಾನು ಪರಿಚಯ ಆದರೂ ಕೂಡ ನಿಮ್ಮ ಒಂದು ಇದರಲ್ಲಿ ನಾನು ಎಲ್ಲ ಕಡೆನೂ ತೋರಿಸಿ ನಿಮ್ಮನ್ನು ಮುಂದುವರಿಸ್ಬೇಕು ಅಂತ ನಮ್ಗೆ ಆಸೆ ಆಗ್ತದೆ.
ಹಾಂ ಹಾಂ ಒಳ್ಳೇದು ಒಳ್ಳೇದು.
ನಮಸ್ಕಾರ ಸ್ವಾಮಿ. ನೋಡಿ ಸರ್, ಒಂದು ಲಕ್ಷ ಹೇಳ್ತಾರೆ ಸರ್ ಇದ.
ಒಂದು ಲಕ್ಷ ಹೇಳ್ತಾ ಇದ್ದಾರೆ, ನೀವೆಷ್ಟು ಕೇಳ್ತಿದ್ರ?
ಹೌದು ಸರ್, ನಾವು ಕೇಳ್ತೇವೆ ಒಳಗಡೆ ವ್ಯಾಪಾರ ಮಾಡ್ರಿ, ದಿಲೀಪ್ ಬಾಪ ಮಾಡಿ ಏನೋ ಮಾಡು ಅಂತ ಹೇಳ್ತಾ ಇದ್ದೀನಿ.
ಹಾಂ ಹ್ಞೂ ಹಾಂ ಹಾಂ ಹ್ಞೂ
ಇದರಿಂದ ಆದ್ರೆ ಹೊಡ್ಕೊಂಡು ಹೋಗ್ತೀನಿ.
ಮುಂದಕ್ಕೆ
ಹಾಂ ಹಾಂ ಹಾಂ
ಹೌದು ಸರ್, ಈ ಥರ ಇದೆ.
ಮುಂದ್ ವರ್ಷ
ನಾವು ಬಂದಿರೋದ್ರಿಂದ ರೈತರಿಗೂ ಎಷ್ಟೋ ಜನಕ್ಕೆ ನಾನು ಕಂಡು ಅವರಲ್ಲಿ ನಮ್ಮ ಒಂದು ಪ್ರೀತಿನ ಬೆರೆಸ್ಕೊಂಡು ಊರಿಗೆ ಹೋಗ್ಬೇಕು ಅಂತ ನಾನು ಇದ್ದೀನಿ ಸ್ವಾಮಿ.
ಹಾಂ
ನಿಮಗೆಲ್ಲ, ನಮ್ಮ ರೈತರಿಗೂ ನಮ್ಮ ಯುವಕರಿಗೆಲ್ಲನೂ ಜೋಡಗಟ್ಟೆ ಮುಖಾಂತರ ನಾನು ನನ್ನ ವಂದನೆಗಳನ್ನ ತಿಳಿಸ್ತೀನಿ ಸ್ವಾಮಿ.
ಒಂದೊಂದು ಧನ್ಯವಾದಗಳು.
ಸರಿ ಸ್ವಾಮಿ.
ಕಡಿಕ ಹೊಂಟೋಗದ.
ಖುಷಿ, hallikar ಖುಷಿ.
ಅಣ್ಣ ನಿಮ್ಮ ಅಣ್ಣ ಇವು ಏನು ಹೇಳಿದ್ರ?
ಹಾಂ, ನಮ್ಮ ಅಣ್ಣ. ಅರವತ್ತೆಂಟು.
ಅರವತ್ತೆಂಟು ಸಾವಿರ ಓರಿನಾ?
ಕಟ್ಸು.
ಕಟ್ಸ್ಗಳು. ಯಾವೂರು?
ಪಾಂಡವಪುರ.
ಪಾಂಡವಪುರದ ಹತ್ರ ನರಳ್ಳಿ.
ನರಳ್ಳಿ.
ನಿಮ್ಮ ಹೆಸರು?
ನನ್ನ ಹೆಸರು ಕೆಂಗಾಲ.
ಕೆಂಗಾಲ್. ಅವು ನಿಮ್ಮವನ ಆ ಕಡೆವು?
ಹಾಂ ಹಾಂ, ಎದ್ದೆ ಅವು ಹಿಡೀರಿ.
ಅವಕ್ಕೇನು ಹೇಳಿದ್ರ?
ಹೇಳ್ಸಿ ಒಂದು ಮೂವತ್ತೈದು.
ಒಂದು ಲಕ್ಷದ ಮೂವತ್ತೈದು ಸಾವಿರ ಓರಿಗಳು. ಕೆಂಗಾಲ, ನರಳ್ಳಿ, ಪಾಂಡವಪುರ ತಾಲೂಕು.
ಯಾವ ಹಸ್ರ ಹೆಂಗ್ ಹೊಡ್ಕೋತೀರಪ್ಪ? ಅವ್ನು ಏನಾರು ಹೇಳಿ ಹೊಡ್ಕೋತೀನಿ ಅಂತ ಹೇಳ್ತೀನಿ.
ನೀನ್ ಹೇಳು ಆಮೇಲೆ ಹಿಂಗ್ ಮಾಡ್ಕೊಂಡು.
ತೊಂಬತ್ಮೂರು ಕೊಡು.
ಫೋನ್ ನಂಬರ್ ಹೇಳಿ.
ತೊಂಬತ್ಮೂರು nine seven four zero three four six zero four eight.
ಹಾಂ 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 ನೋಡಿ, ಯಾರು ಬೇಕಾದ್ರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಕಟ್ಸುವ ಓರಿಗಳು ಎರಡೇ ಜೊತೆನಾ?
ಹಾಂ.
ನಿಮ್ಮವ
ಸರ್ ನಮ್ಮವಲ್ಲ ಸ್ವಾಮಿ.
ಏನು ಹೇಳ್ತಿದ್ದೀರಾ?
ಏನ್ ಹೇಳ್ತಾರೆ ಗೊತ್ತಿಲ್ಲ.
ಹೈ ಹಾಂ the high
ತೋರ್ಸಪ್ಪ. I
ಕಟ್ಸೋ ಓರಿಗಳು
ಪಡ್ಡಿಗಳು ಪಡ್ಡಿಗಳು
ಪಡ್ಡೆ ಕಟ್ಸೋ ಓರಿಗಳು ಕಸಿಂಕರನ ಓರಿ ಕಟ್ಸ್ಗಳು.
ಕಡ್ಸು ಕಡ್ಸು ಕಡ್ಸ್ಗಳು.
ಹಾಂ, ಚೆನ್ನಾಗವೆ
ಯಾರು ಪಾರ್ಟಿ ಯಾರು ಎಲ್ಲೂ ಇಲ್ಲಪ್ಪ, ಎಲ್ಲ ಹೋಗ್ಯಾರ.
ಇಲ್ವಾ?
ರಮೇಶ್ ಅಣ್ಣ, ಸ್ವಾಮಿ ಅಣ್ಣ ಅಲ್ಲಿ.
ಯಜಮಾನ್ ನಿಮ್ಮವ ಏನು ಹೇಳ್ತಿದ್ರ?
ಎಂಬತ್ತೈದು.
ಎಂಬತ್ತೈದು ಸಾವಿರ. ಕಟ್ಸೋ ವರಿಗಳು?
ವರಿ.
ವರಿಗಳು. ಹಾಂ, ಯಾವೂರು?
ನಾವು ನಾಮಂಗ್ಲ.
ನಾಗಮಂಗ್ಲ. ಹಾಂ ಹಾಂ, ಚೆನ್ನಾಗವೆ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಎಂಬತ್ತು ಬಂದರೆ ಬಿಡ್ತೀರಾ? ಹಾಂ ಹಾಂ.
ನಮ್ಮ ಗಾಡಿ ಹತ್ರ ಬಂದು ಸ್ವಲ್ಪ ನೋಡಿ ನೋಡಿದ್ರೆ ಇದ್ರ ವಿಚಾರ ಏನು, ಇದು ಯಾವಾಗ ಮಡಗಿದ್ದಾರೆ, ಯಾವ್ದಕ್ಕೂ ಬರುತ್ತದೆ, ಏನ್ ಕೆಲಸ ಮಾಡುತ್ತಂತ ನೀವು ಯೋಚನೆ ಮಾಡ್ತೀರಾ.
ನಿಮ್ಮವರಣ್ಣ
ಆದ್ರೆ
ಹಾಂ, ನಮ್ಮ ಅರವತ್ತೆರಡು.
ಏನು ಹೇಳಿದ್ರ? ಅರವತ್ತೆರಡು ಸಾವಿರ. ವರಿಗಳ?
ಇಲ್ಲ ಇಲ್ಲ, ಕಟ್ಸ್ಕೊಳು ಕಟ್ಸ್ಕೊಳು.
ಕಟ್ಸ್ಗಳು ಅರವತ್ತೆರಡು ಸಾವಿರ.
ಹೌದು, ಇಲ್ಲೇ ಬೆಳ್ಳೂರು ಪಕ್ಕ ಲಕ್ಷ್ಮೀಪುರ.
ಯಾವೂರು? ಲಕ್ಷ್ಮೀಪುರ.
ನಿಮಗೆ ನೋಡ್ರಿ, ಮೂರ್ ತಿಂಗಳು, ನಾಲ್ಕು ತಿಂಗಳು, ಒಂದು ವರ್ಷ, ಎರಡು ವರ್ಷ, ನಾಲ್ಕೈದು ವರ್ಷದಿಂದ ಹಳೆ ನೋವಿದ್ದವರು, ಹೊಸ ನೋವಿದ್ದವರು, ನಡ ನೋವಿದ್ದವರು, ಮೊಣಕಾಲು ಒಳಗೆ ನೋವಂತೀರಾ, ಬಿದ್ದು ಏಟಾಗಿದೆ, ಹಳೆ ನೋವಂದ, ಈ ಭುಜ ನೋವಂತ ಒಳ್ಳಿದೆಯಾ,
ಅಣ್ಣ ನಿಮ್ಮವರಣ್ಣ
ಹೌದು ಬಸ್ಸು.
ಏನು ಹೇಳ್ತಿದ್ರ?
ಆದ್ರೆ
ಇವು ಅರವತ್ತೈದು ಹೇಳ್ತಾ ಇದೀವಿ.
ಅರವತ್ತೈದು ಸಾವಿರ. ಕಟ್ಸ್ಗಳ ವರಿಗಳು?
ಕಟ್ಸು ಕಟ್ಸ್ಗಳು.
ಕಟ್ಸ್ಗಳು ಅರವತ್ತೈದು ಸಾವಿರ. ಯಾವೂರು?
ನಾವಿಲ್ಲಿ ಬೆಳ್ಳು ಕ್ರಾಸ್ ಹತ್ರ ಚೋಳ್ಸಂದ್ರ.
ಚೋಳ್ ಚೋಳ್ಸಂದ್ರ, ಬೆಳ್ಳೂರು ಕಾಸ್ ಹತ್ರ.
ಚೋಳ್ಸಂದ್ರ.
ನಿಮ್ಮ ಹೆಸರು?
ನಮ್ಮ ಹೆಸರು ಗುರು ಅಂದ್ಬಿಟ್ಟು.
ಗುರು.
ಹ್ಮ್ ಇವು ಇದೊಂದದೆ ಇದೊಂದದೆ.
ಇದೊಂದೇ ಜೊತೆನಾ? ಇದು ಇದಕ್ಕೇನು ಹೇಳಿದ್ರ?
ಅದು ಐವತ್ತೈದು ಹೇಳ್ತಾ ಇದೀವಿ.
ಐವತ್ತೈದು ಸಾವಿರ. ಓರಿನಾ?
ಓರಿ.
ಅದಕ್ಕೇನು ಹೇಳಿದ್ರ?
ಅದು ಹದಿನೆಂಟು ಹೇಳ್ತಾ ಇದೀವಿ.
ಹದಿನೆಂಟು ಸಾವಿರ.
ಹ್ಮ್
ಚೇರ್ ಹಾಕಿದ್ದೀನಿ, ಚೇರಲ್ಲಿ ಕೂತ್ಕೋ, ನಾನು ಔಷಧ ಉಜ್ಜುತ್ತೀನಿ. ನೀನು ಎಂತೂ ವ್ಯಾಪಾರ ಮಾಡಿ ನೀವು ಅಂಗಡಿಗೆ ಹೋಗಿ ಟೀ ಕಾಫಿ ಕುಡಿದು ಒಂದು ಕಾಲು ಗಂಟೆ ಹತ್ತು ನಿಮಿಷ ಬಿಟ್ಟು ನೀವು ಬಂದು ನನ್ನ ಹತ್ರ ಮಾತಾಡು, ಪರವಾಗಿಲ್ಲ.
ಗಿರಿಯಪ್ಪ. ಇವ್ರು ಗಿರಿಯಪ್ಪರು ಅಂದ್ಬಿಟ್ಟು ಲಕ್ಷ್ಮೀಪುರದವ್ರು.
ಏ ಉಜ್ಜಿಸ್ಗಳ ಉಜ್ಜಿಸು.
ಇವರವ ಅಲ್ಲ ನೋಡಿ.
ನಂದು ಇದು ಬಲ್ಮ ತಿರುಮಿಲ್ಲ.
ಏ ಹೇಳು, ಹೊಡ್ಕೊಂಡು ಹೊಡ್ಕೊಂಡು ಬಿಡು.
ನಾನೇನು ಕೈಯಲ್ಲಿ ಉಜ್ಜೋದು ಮಾಲಿಶ್ ಮಾಡೋದಲ್ಲ.